Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮೊದಲು ನಮ್ಮ ಚಾನಲ್ನಲ್ಲಿ ನೋಡಬಹುದು.
ಆಸೆ ಸೀರಿಯಲ್ನ ಸಂಚಿಕೆಯ ಆರಂಭದಲ್ಲಿ ಶಾಂತಿಗೆ ಮೀನಾ ಮತ್ತು ಸೂರ್ಯಂಗೆ ಫೈನಾನ್ಸ್ ವಿಷಯವಾಗಿ ಹಾಗೆ ಮನೆ ಪತ್ರ ವಿಷಯವಾಗಿ ಎಲ್ಲ ಗೊತ್ತಾಗ್ಬಿಟ್ಟಿದೆ ಅಂತ ಟೆನ್ಷನ್ ಮಾಡ್ಕೋತಿರ್ತಾರೆ. ಆಗ ಕಸ್ತೂರಿ ಬಂದು ಅವ್ರಿಗೆ ಏನೂ ಗೊತ್ತಿಲ್ಲ, ನೀನು ಯಾಕೆ ಸುಮ್ಮನೆ ಟೆನ್ಷನ್ ಮಾಡ್ಕೋತೀಯ ಅಂತ ಹೇಳಿದಾಗ ಶಾಂತಿ ಟೆನ್ಷನ್ ಮಾಡ್ಕೊಳ್ದೆ ಇರೋಕ್ಕಾಗುತ್ತೇನೆ, ಬಡ್ಡಿ ಬೇರೆ ಕಟ್ಟಬೇಕಲ್ಲ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಶಾಂತಿನೂ ಕಸ್ತೂರಿನೂ ರೋಹಿಣಿ ರೂಮ್ಗೆ ಹೋಗ್ತಾರೆ. ಅಲ್ಲಿ ಮನೋಜ್ ಮತ್ತು ರೋಹಿಣಿ ಇರ್ತಾರೆ. ಆಗ ರೋಹಿಣಿ ಅತ್ತೆ ಅಂದಾಗ ಶಾಂತಿ, ಮನೋಜ್ ನೀನು ಇಲ್ಲೇ ಇದೀಯಾ ಅಂತ ಕೇಳ್ತಾರೆ. ಆಗ ಮನೋಜ್ ಎಲ್ಲ ದೇವಸ್ಥಾನದಿಂದ ಒಟ್ಟಿಗೆ ತಾನೇ ಬಂದಿದ್ದು ಅಂತ ಹೇಳ್ತಾರೆ. ಆಗ ಶಾಂತಿ ಕರೆಕ್ಟ್ ಅಲ್ವಾ, ನೀನು ಹೊರಗಡೆ ಹೋಗಿರ್ತೀಯ, ರೋಹಿಣಿ ಒಬ್ಬಳೇ ಇರ್ತಾಳೆ ಅಂದ್ಕೊಂಡು ಬಂದೆ. ಆಗ ರೋಹಿಣಿ ತುಂಬ thanks ಅತ್ತೆ, ನಾನು ಇಷ್ಟು ಸಂತೋಷವಾಗಿದ್ದಿದ್ದು ತುಂಬ ದಿನಗಳೇ ಆಗಿತ್ತು ಅತ್ತೆ, ಇದನ್ನೆಲ್ಲ ನನ್ನ ಜೀವನದಲ್ಲಿ ಗೋಲ್ಡನ್ ಡೇಸ್ ಅಂತಲೇ ಹೇಳ್ಬೋದು ಅಂದಾಗ ಶಾಂತಿ ಇನ್ನು ಮುಂದಿನ ದಿನಗಳು ಹಾಗೆ ಇರುತ್ತಮ್ಮ ಅಂತ ಹೇಳ್ತಾರೆ. ಆಮೇಲೆ ಒಂದು ವಿಷಯ ರೋಹಿಣಿ, ನಾವು ಫೈನಾನ್ಷಿಯಲಲ್ಲಿ ದುಡ್ಡು ತೊಗೊಂಡಿದ್ವಲ್ಲ, ಅದಕ್ಕೆ ಈ ತಿಂಗಳು ಬಡ್ಡಿ ಕಟ್ಟಬೇಕು, ನೀನು ಪಾರ್ಲರ್ ಬಂದಿದ್ದನ್ನು ಕೊಡ್ತೀನಿ ಅಂದಿದ್ದಲ್ಲಮ್ಮ, ಇವಾಗ ಕೊಡು, ಕಟ್ಟಬೇಕು ಅಂತ ಕೇಳ್ತಾರೆ. ಆಗ ರೋಹಿಣಿ ಹೌದಲ್ವಾ ಅತ್ತೆ, ನಾನು ಕೊಡಬೇಕು ಅಂತಲೇ ಇದ್ದೆ, ಆದರೆ ಏನು ಮಾಡೋದು, ಮದುವೆ ಬಂತಲ್ಲ, ಅದಕ್ಕೆಲ್ಲ ಖರ್ಚು ಆಗಿಬಿಟ್ಟಿದೆ, ಸದ್ಯಕ್ಕೆ ನನ್ನ ಹತ್ರ 10,000 ಇದೆ, ಅದನ್ನೇ ಕೊಟ್ಬಿಡ್ಲಾ ಅಂತ ಕೇಳ್ತಾರೆ. ಆಗ ಶಾಂತಿ ಬರೀ 10,000ನಾ, 10,000 ಬಡ್ಡಿ ಕಟ್ಟೋಕ್ಕೆಲ್ಲ ಆಗಲ್ವಲ್ಲಮ್ಮ ಅಂತ ಹೇಳಿದಾಗ ರೋಹಿಣಿ ಅದಲ್ವಾ ಅತ್ತೆ, ನನ್ನ ಬಳೆಗಳಿವೆ, ಅದನ್ನು ಬಿಚ್ಕೊಡ್ತೀನಿ, ಹೋಗಿ ಅಡ ಇಟ್ಟು ಬಡ್ಡಿ ಕಟ್ಬಿಡಿ ಅಂತ ಹೇಳ್ತಾರೆ. ಆಗ ಮನೋಜ್ ಅಯ್ಯೋ ರೋಹಿಣಿ, ನೀನು ಬಳೆ ಯಾಕೆ ಕೊಡಬೇಕು ಅಂದಾಗ ರೋಹಿಣಿ ಬಡ್ಡಿ ಕಟ್ಟಬೇಕಲ್ವ ಮನೋಜ್, ಅತ್ತೆ ಪಾರ್ಲರ್ ಜೊತೆ ನಮ್ಮ ಮದುವೆಗೆ ಅಂತಲೇ ಫೈನಾನ್ಸ್ ಕೊಡಿಸಿರೋದು, ಅತ್ತೆ ಇದನ್ನು ತಗೊಂಡು ಹೋಗಿ ಈ ತಿಂಗಳು ಬಡ್ಡಿ ಕಟ್ಬಿಡಿ ಅಂತಿರ್ಬೇಕಾದ್ರೆ ಮನೋಜ್ ಅಯ್ಯೋ ರೋಹಿಣಿ ನೀನು ಸುಮ್ಮನೆ ಇರು, ನೀನು ಈಗೆಲ್ಲ ಬಳೆ ಕೊಡೋದು ಸರಿ ಇರಲ್ಲ, ಅದು ಅಮ್ಮನಿಗೂ ಇಷ್ಟ ಆಗಲ್ಲ ಅಂತ ಹೇಳ್ತಾರೆ. ಆಗ ರೋಹಿಣಿ ಅಮ್ಮನಿಗೆ ಇಷ್ಟ ಆಗಲ್ಲ ಅಂತ ನನಗೂ ಗೊತ್ತು, ಹಾಗಂತ ಬಡ್ಡಿ ಕಟ್ತಾ ಇರೋಕೆ ಆಗುತ್ತಾ, ಒಡವೆಗಳು ಏನು ಮನೋಜ್, ಯಾವಾಗ ಬೇಕಾದರೂ ಮಾಡಿಸ್ಕೋಬೋದು ಅಲ್ವಾ ಅತ್ತೆ, ಒಂದು ಕೆಲಸ ಮಾಡಿ ಈ ಬಳೆಗಳನ್ನು ತಗೊಂಡೋಗಿ ಅಡ ಇಟ್ಬಿಟ್ಟು ಬಡ್ಡಿ ಕಟ್ಟಿ, ಸಾಕಾಗದೆ ಇದ್ದರೆ ಅದನ್ನು ಮಾರಿಬಿಡಿ ಅಂತ ಹೇಳಿ ಬಿಚ್ಚಕ್ಕೆ ಹೋಗ್ತಿರ್ಬೇಕಾದ್ರೆ ಶಾಂತಿ ಬಿಡಮ್ಮ ಬೇಡ, ನಾನು ಬೇರೆ ವ್ಯವಸ್ಥೆ ಮಾಡ್ತೀನಿ ಅಂತಾರೆ. ಆಗ ಕಸ್ತೂರಿ ಮನೋಜ್ನ ನೋಡಿ, ಮನೋಜ್ ನೀನು ಕೆಲಸಕ್ಕೆ ಅಂತ ಹೋದರೆ ಬರೋ ದುಡ್ಡಿಂದ ಬಡ್ಡಿ ಕಟ್ಬೋದು ಅಲ್ವಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ರೋಹಿಣಿ ಮನೋಜ್ ನೀವು ಬೇಗ ಯಾವುದಾದ್ರೂ ಕೆಲಸ ಹುಡ್ಕೋಬಾರ್ದಾ ಅಂದಾಗ ಮನೋಜ್ ನಾನು ಕೆಲಸ ಮಾಡಲ್ಲ ಅಂತ ಹೇಳ್ತಿಲ್ವಲ್ಲ, ನನಗೆ ಇಷ್ಟ ಆಗೋ ಕೆಲಸ ಸಿಗಬೇಕು ತಾನೇ ಅಂದಾಗ ರೋಹಿಣಿ ಹೇಳ್ತಾಳೆ, ನಿನಗೆ ಇಷ್ಟ ಆಗೋ ಕೆಲಸ ಸಿಗೋವರೆಗೂ ಯಾವುದಾದ್ರೂ ಒಂದು ಕೆಲಸ ಮಾಡಬಹುದು ಅಲ್ವಾ, ನೀನು ಕೆಲಸಕ್ಕೆ ಹೋದ್ರೇ ನಿನಗೆ ಮರ್ಯಾದೆ ಸಿಗೋದು, ಅತ್ತೆನೂ ಬಡ್ಡಿ ಕಟ್ಟೋಕ್ಕೆ ಆಗೋದು, ಪ್ಲೀಸ್ ಮನೋಜ್ ಯಾವುದಾದ್ರೂ ಕೆಲಸಕ್ಕೆ ಹೋಗು ಅಂದಾಗ ಸರಿ ನೋಡೋಣ ಅಂತ ಮನೋಜ್ ಹೇಳ್ತಾನೆ. ಅಂದಾಗ ಈಚೆ ಕಸ್ತೂರಿ ಶಾಂತಿ ಕೇಳಿಸ್ಕೋತಾರೆ. ಆಗ ಕಸ್ತೂರಿ ಶಾಂತಿ ಅವಳು ಬಳೆ ಕೊಡ್ತೀನಿ ಅಂದ್ಲು, ನೀನು ಬೇಡ ಅಂದ್ಬಿಟ್ಟೆ ಯಾಕೆ ಅಂದಾಗ ಶಾಂತಿ ಕಸ್ತೂರಿ ನಾವು ಒಡವೆ ಸೀರೆ ಕೊಟ್ಟಿರೋದು ಯಾಕೆ ಹೇಳು, ಅವರಪ್ಪ ಇವಳನ್ನ ನೋಡಿದಾಗ ಬಿಚ್ಚಾಲೆ ಗೌರಮ್ಮನ ಥರ ಇರಬಾರ್ದು ಅಂತ ತಾನೇ ಕೊಟ್ಟಿದ್ದನ್ನು ಕೊಟ್ಟು ನಾವೇ ಈಸ್ಕೈ ಬಿಟ್ಟರೆ ಹೇಗೆ ಚೆನ್ನಾಗಿರುತ್ತೆ ಹೇಳು ಕಸ್ತೂರಿ ಅಂದಾಗ ಕಸ್ತೂರಿ ಸರಿ ಬಿಡು, ಬಡ್ಡಿ ಕಟ್ಟೋಕ್ಕೆ ಏನು ಮಾಡ್ತೀಯ ಅಂದಾಗ ಶಾಂತಿ ಫೈನಾನ್ಸಿಯರ್ ವಿಷಯ ಮನೆಯವ್ರಿಗೆ ಗೊತ್ತಾಗಬಾರ್ದು ಕಸ್ತೂರಿ, ಸರಿ ಬರ್ತೀನಿ ಅಂತ ಹೇಳಿ ಅಡುಗೆ ಮನೆಗೆ ಬರ್ತಾಳೆ. ಅಲ್ಲಿ ಮೀನಾ ಪಾತ್ರೆ ತೊಳಿತಿರ್ತಾಳೆ. ಆಗ ಶಾಂತಿ ಓಯ್ ಅಂತ ಕರೆದಾಗ ಮೀನಾ ಹಾಂ ಅತ್ತೆ ಅಂತ ಹೇಳಿ ಶಾಂತಿ ಹತ್ರ ಬರ್ತಾಳೆ. ಆಗ ಶಾಂತಿ, ಯಾರನ್ನ ಕೇಳಿ ನೀನು ದೇವಸ್ಥಾನಕ್ಕೆ ಬಂದೆ? ನೀನು ಇನ್ನು ಮುಂದೆ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ನನ್ನ ಪರ್ಮಿಷನ್ ತಗೊಂಡೇ ಹೋಗಬೇಕು, ಗೊತ್ತಾಯ್ತಾ ಅಂದಾಗ ಮೀನಾ, ಅತ್ತೆ ಅವರು ನನ್ನ ಜೊತೆಗೆ ಬಾ ಅಂತ ಕರೆದಾಗ ನಾನು ಬರಲ್ಲ ಅಂತ ಹೇಗೆ ಹೇಳಲಿ ಅತ್ತೆ ಅಂದಾಗ ಶಾಂತಿ, ಹಾಂ ಮನೆ ಕೆಲಸನೆಲ್ಲ ಬಿಟ್ಟು ಊರು ಸುತ್ತಾಡಿದ್ರೆ ಈ ಕೆಲಸನೆಲ್ಲ ಯಾರು ಮಾಡ್ತಾರೆ ಅಂತ ಹೇಳಿ ಪಾತ್ರೆನ ನೋಡ್ತಾಳೆ. ಪಾತ್ರೆಯಲ್ಲಿರೋದೆಲ್ಲ ಖಾಲಿಯಾಗಿಬಿಟ್ಟಿದೆ ಎಲ್ಲ, ಸದ್ಯ ತರಕಾರಿನಾದರೂ ಕಟ್ ಮಾಡಿ ಇಟ್ಟಿದೆಯಲ್ಲ ನನ್ನ ಪುಣ್ಯ ಅಂತ ಹೇಳಿದಾಗ ಮೀನಾ, ನನ್ನ ಕೆಲಸನೆಲ್ಲ ಸರಿಯಾಗಿ ಮಾಡ್ತಿದ್ದೀನಲ್ಲ ಅತ್ತೆ ಅಂದಾಗ ಶಾಂತಿ, ಎಲ್ಲಿ ಮಾಡ್ತಿದೀಯ ನಿನ್ನ ತಲೆ ಇನ್ನೂ ಅನ್ನಕ್ಕೆ ಇಟ್ಟಿಲ್ವಲ್ಲ ಅಂದಾಗ ಮೀನಾ, ಅತ್ತೆ ಅಕ್ಕಿನ ನೀವೇ ಅಳತೆ ಮಾಡಿ ಕೊಟ್ಮೇಲೆ ನಾನು ಅನ್ನಕ್ಕೆ ಇಡಬೇಕು ಅಂತ ನೀವೇ ಹೇಳಿದ್ರಿ ಅಲ್ವಾ? ಶಾಂತಿ, ಹೀಗೆ ಬಿಟ್ಟರೆ ಮಾತಾಡ್ತಾ ಇರ್ತೀಯ, ಹೋಗು ಅಕ್ಕಿ ತಗೋಬಾ ಅಂತ ಹೇಳ್ತಾಳೆ. ಆಗ ಮೀನಾ ಅಕ್ಕಿ ತಗೋಬರ್ತಾರೆ. ಆಗ ಶಾಂತಿ ಅಳತೆ ಮಾಡಿಕೊಟ್ಟು, ರೋಹಿಣಿಗೆ ಹೊಟ್ಟೆ ಹಸಿವಾಗ್ತಿರ್ಬೇಕು, ಬೇಗ ಅಡುಗೆ ಮಾಡು, ನಿಂತರ ಅವಳು ಮನೇಲೇ ಕೂತಿರಲ್ಲ, ಪಾರ್ಲರ್ ಹೋಗಿ ಸಂಪಾದನೆ ಮಾಡ್ಕೊ ಬರ್ತಾಳೆ ಅಂತ ಹೇಳಿ ಅಲ್ಲಿಂದ ಶಾಂತಿ ಹೋಗ್ತಾಳೆ. ಆಗ ಮೀನಾಗೆ ಬೇಜಾರಾಗ್ತಾ ಇರುತ್ತೆ. ಅದೇ ಸಹ ಬಡ್ಡಿ ಕೇಳ್ತಾ ಹೊಡಿತಾ ಇರ್ತಾನೆ. ಏನೋ ಬಡ್ಡಿ ಕೊಡ್ದಂಗೆ ಆಟ ಆಡಿಸ್ತಾ ಇದ್ದೀನಾ, ಸೂರ್ಯನ ಹೆಸ್ರು ಹೇಳಿ ನನ್ನ ಆಟ ಆಡಿಸ್ತಾ ಇರೋ, ಕೊಟ್ಟೋನು ಕೊಡಂಗಿ ಈಸ್ಕೊಂಡೋನು ಈರ್ಭದ್ರನ, ನನ್ನ ಎದುರಾಕೊಂಡ್ರೆ ಸುಮ್ಮನೆ ಬಿಡ್ತೀನ? ಈಗ ಸೂರ್ಯನ ಕತೆ ಏನಾಗಿದೆ ಗೊತ್ತಾ? ರೋಡ್ ರೋಡ್ ಅಲೀತಾ ಇದ್ದಾನೆ, ಕಾರು ಗ್ಯಾರೇಜಲ್ಲಿ ನಿಂತಿದೆ, ಅವನ್ನ ಕೇಸ್ ಹಾಕಿ ಒಳಗಡೆ ಹಾಕ್ಸಿದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಸೂರ್ಯ ಬರ್ತಾನೆ. ಸೂರ್ಯ ಬಂದು ಮಾದೇಶನ್ಗೆ ಹಾಗೆ ಮಾದೇಶನ್ ಕಡೆಯವ್ರಿಗೆಲ್ಲ ಚೆನ್ನಾಗಿ ಹೊಡಿತಾ ಇರ್ತಾರೆ. ಆಗ ಮಾದೇಶ ಬಂದು ಸೂರ್ಯನ ತಲೆಗೆ ಹೊಡೆದ್ಬಿಡ್ತಾನೆ. ಆಗ ಸೂರ್ಯ ಹೋಗಿ ಮಾದೇಶನ್ನ ಓಡಿಸ್ಕೊಂಡು ಹೋಗ್ತಿರ್ಬೇಕಾದ್ರೆ ರವಿ ಅಡ್ಡ ಸಿಗ್ತಾನೆ. ಆಗ ರವಿ ಸೂರ್ಯನ ಇಟ್ಕೋತಾನೆ. ಆಗ ಯಾಕೋ ಇಟ್ಕೋತಿದೀಯಾ, ಅವನ್ನ ಹಿಡಿಯೋಣ ಬಾರೋ ಅಂತ ಕರೆದಾಗ ರವಿ, ಸೂರ್ಯ ನಿನ್ನ ತಲೆ ಪೆಟ್ಟಾಗಿದೆ ಬಾರೋ ಆಸ್ಪತ್ರೆಗೆ ಹೋಗೋಣ ಅಂತ ಕರೀತಿ. ಸೂರ್ಯ ನನ್ನ ತಲೆ ಪೆಟ್ಟಾಗಿರೋದಿರ್ಲಿ ಆಸ್ಪತ್ರೆಗೆ ಹೋಗಿರ್ಲಿ ಬಾರೋ ಅವನ್ನ ಸ್ಟೇಷನ್ಗೆ ಕರ್ಕೊಂಡು ಹೋಗೋಣ ಅಂತಿರ್ಬೇಕಾದ್ರೆ ರವಿ ಬಾರೋ ಫಸ್ಟು ಆಸ್ಪತ್ರೆಗೆ ಹೋಗೋಣ, ಇಲ್ಲ ಅಂದರೆ ಅಪ್ಪಂಗೆ ಹೇಳ್ತೀನಿ, ಚೇತು ಎಲ್ಲನೂ ನೋಡ್ಕೋತಾನೆ ಬಾ ಅಂತ ಹೇಳಿ ಚೇತು ನೋಡ್ಕೊಳ್ಳೋ ಅಂತ ಹೇಳಿ ಸ್ಕೂಟ್ರತ್ತಿ ಹೋಗ್ತಾರೆ. ಇಲ್ಲಿ ಶಾಂತಿನೂ ಕಸ್ತೂರಿನೂ ಫೈನಾನ್ಸ್ ಆಫೀಸ್ಗೆ ಬಂದಿರ್ತಾರೆ. ಯಾರು ಯಾರಿಗೋ ಹೊಡಿತಿರೋದನ್ನ ಕೇಳಿಸ್ಕೊಂಡು ಶಾಂತಿಗೂ ಕಸ್ತೂರಿಗೂ ಭಯ ಆಗ್ತಾ ಇರುತ್ತೆ. ಆಗ ಶಾಂತಿ ತಲೆ ಮೇಲೆ ಕೈ ಹಾಕೊಂಡಿರ್ತಾರೆ. ಆಗ ಅಯ್ಯೋ ಶಾಂತಿ ತಲೆ ಮೇಲಿಂದ ಕೈ ತೆಗಿಯೇ ಅಂದಾಗ ಶಾಂತಿ ತಲೆ ಮೇಲೆ ಟವಲ್ ಹಾಕೋ ಪರಿಸ್ಥಿತಿ ಬಂದಿದೆ ಕಣೆ, ಇನ್ನು ಕೈ ಇಟ್ಕೊಂಡ್ರೆ ಏನು ತಪ್ಪು ಅಂದಾಗ ಕಸ್ತೂರಿ ಯಾಕೆ ಹೆದರ್ಕೋತೀಯ ನೀನು, ಅವ್ರ ಹತ್ರ ಸ್ವಲ್ಪ ಟೈಮ್ ತಗೊಂಡು ಮಿಕ್ಕಿದ ಬಡ್ಡಿ ದುಡ್ಡು ಕೊಡ್ತೀವಿ ಅಂದರೆ ಆಯಿತು, ಸುಮ್ಮನೆ ಇರು ಅಂದಾಗ ಶಾಂತಿ ಆಹಾಹಾ ಭಯನೇ ಇಲ್ಲ ಅನ್ನೋ ಥರ ಆಡ್ತಿದೀಯಲ್ಲ, ದೇವಸ್ಥಾನದಲ್ಲಿ ಅವ್ರನ್ನ ನೋಡಿ ಪ್ರಜ್ಞೆ ತಪ್ಪದಾಗೆ ಆಡ್ತಿದ್ದಲ್ಲ, ಅಂದಾಗ ಕಸ್ತೂರಿ, ಅವತ್ತು ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗಿತ್ತು, ಅದಕ್ಕೆ ಹಾಗೆ ಆಡ್ತಿದ್ದೆ, ಅದಕ್ಕೆ ಇಷ್ಟೊಂದು ಆಡ್ಕೊಳ್ಳೋದಾ ಅಂದಾಗ ಶಾಂತಿ, ನಿನ್ನ ಆಡ್ಕೊಳ್ಳೋದಿರಲಿ, ಅವನು ನನ್ನ ಆಟ ಆಡಿಸ್ತಾನಲ್ಲೇ, ಮನೆಯವ್ರನ್ನೆಲ್ಲ ಕರ್ಕೊಬಂದು ಸಹಿ ಮಾಡಿಸಿ ಅಂತ ಹೇಳೋನೆ, ಆದರೆ ನಾವಿಬ್ಬರೇ ಬಂದಿದ್ದೀಯಲ್ಲ, ಅಲ್ಲ ದುಡ್ಡು ಕೊಡಬೇಕಾದ್ರೆ ಎಷ್ಟು ಚೆನ್ನಾಗಿ ಬನ್ನಿ ಬನ್ನಿ ಅಂತ ಕರೀತಿದ್ರೆ, ಆದರೆ ಈಗ ಎದುರಿಸ್ತಾನಲ್ಲೇ ಅಂತ ಅಂದಾಗ ಕಸ್ತೂರಿ, ಬಡ್ಡಿ ಕೊಡೋರೆಲ್ಲ ಹೀಗೆ ಆಡೋದು ಅಂತ ಹೇಳ್ತಾರೆ. ಆಗ ಒಳಗಿಂದ ಬಂದು ಬನ್ನಿ ಮೇಡಮ್ ನಿನಗೋಸ್ಕರನೇ ವೆಯ್ಟ್ ಮಾಡ್ತಿದ್ದಾರೆ ಅಂತ ಕರೆದಾಗ ಶಾಂತಿ, ರೀ ನಮಗೋಸ್ಕರನೇ ವೆಯ್ಟ್ ಮಾಡ್ತಾ ಇದ್ದಾರಂತಲೇ ಬಾ ಹೋಗೋಣ ಅಂತ ಹೇಳಿ ಭಯ ಪಟ್ಕೊಂಡೆ ಒಳಗಡೆ ಹೋಗ್ತಾರೆ. ಆಗ ಫೈನಾನ್ಸಿಯರ್, ಏನು ನೀವಿಬ್ಬರೇ ಬಂದಿದ್ದೀರಲ್ಲ, ನಿಮ್ಮನೆಯವರೆಲ್ಲ ಎಲ್ಲಿ, ಎಲ್ಲ ಡಾಕ್ಯುಮೆಂಟ್ಸನ್ನು ರೆಡಿ ಮಾಡಿಟ್ಟಿದ್ದೀನಿ, ಎಲ್ಲರೂ ಬಂದು ಸೈನ್ ಹಾಕಬೇಕು, ಅವತ್ತು ಅರ್ಜೆಂಟು ಅಂತ ಹೇಳಿ 17 ಲಕ್ಷನ ತಗೊಂಡು ಹೋದ್ರಿ, ಎಲ್ಲಿ ನಿಮ್ಮ ಮನೆಯವರು ಹೊರಗಡೆ ಇದ್ದಾರಾ ಕರಿ ಅಂತ ಹೇಳಿದಾಗ ಶಾಂತಿ, ನಮ್ಮ ಮನೆಯವರು ಯಾರೂ ಬಂದಿಲ್ಲ ಅಂತ ಹೇಳಿ ಫೈನಾನ್ಸಿಯರ್, ನಿಮ್ಮ ಮನೆಯವ್ರು ಬಂದಿಲ್ವಾ, ಯಾಕೆ ಕಸ್ತೂರಿ ಅಮ್ಮ ನಿಮ್ಮ ನಂಬಿ ದುಡ್ಡು ಕೊಟ್ಟು ತಪ್ಪು ಮಾಡಿಬಿಟ್ಟೆ ನಾನು, ಇನ್ಮೇಲೆ ನಿಮ್ಮನ್ನು ನಂಬಲ್ಲ, ಇನ್ನು 3 ದಿನ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ದುಡ್ಡು ಬಡ್ಡಿ ಎಲ್ಲನೂ ಕಟ್ಟಿ ನಿಮ್ಮ ಪತ್ರನ ನೀವು ತಗೊಂಡು ಹೋಗಿ ಅಂತ ಹೇಳ್ತಿರ್ಬೇಕಾದ್ರೆ ಶಾಂತಿ, ಆಗಲ್ಲ ನಮ್ಮ ಮನೆಯವರು ಅಂತ ಹೇಳ್ತಿರ್ಬೇಕಾದ್ರೆ ಫೈನಾನ್ಸಿಯರು ತೊಗೊಂಡೋಗಿರೋ ವಿಷಯ ನಿಮ್ಮ ಮನೆಯವ್ರಿಗೆ ಗೊತ್ತಿಲ್ವಂತಲ್ಲ ಹಾಗಂತ ಕಸ್ತೂರಿ ಅಮ್ಮನೇ ಹೇಳಿದ್ರು ಅಂದಾಗ ಶಾಂತಿ ಕಸ್ತೂರಿಂದ ಕೋಪದಲ್ಲೇ ನೋಡ್ತಿರ್ತಾರೆ. ಆಗ ಶಾಂತಿ, ಆಗಲ್ಲ ಸರ್, ಫಸ್ಟ್ನೇ ಸಲ ತಗೊಂಡೋಗಿದ್ದು ಗೊತ್ತಿಲ್ಲ, ಆಮೇಲೆ ತಗೊಂಡೋಗಿದ್ದು ನಮ್ಮ ಮನೆಯವ್ರಿಗೆ ಗೊತ್ತು, ಅದು ಕಸ್ತೂರಿಗೆ ಗೊತ್ತಿಲ್ಲ ಅಂತ ಹೇಳಿದಾಗ ಕಸ್ತೂರಿ, ಹೌದು ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ಏನು ಪ್ರಾಬ್ಲಮ್ಮು, ಅವ್ರನ್ನ ಕರ್ಕೊಬಂದು ಸೈನ್ ಮಾಡಿಸ್ಬೋದಲ್ವಾ ಅಂತ ಹೇಳಿದಾಗ ಶಾಂತಿ, ನಮ್ಮ ಮನೆಯವರು ಬರದೇ ಇರೋಂಥ ಪರಿಸ್ಥಿತಿಯಲ್ಲಿದ್ದಾರೆ, ಅವ್ರ ಅಮ್ಮಂಗೆ ಹುಷಾರಿಲ್ವಲ್ಲ, ಅವರು ಅಲ್ಲಿಗೆ ಹೋಗಿದ್ದಾರೆ, ಒಬ್ಬ ಮಗ ಬೇರೆ ಊರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಇನ್ನೊಬ್ಬ ಬೇರೆ ಊರಲ್ಲಿ ಓದ್ತಾ ಇದ್ದಾನೆ ಅಂತ ಹೇಳಿದಾಗ ಫೈನಾನ್ಸರ್, ಹಾಗಿದ್ರೆ ಮದುವೆಗೆ ಅಂತ ತಾನೇ ದುಡ್ಡು ತೊಗೊಂಡು ಹೋಗಿದ್ದು ಅಂದಾಗ ಅವನು ಬೇರೆ ಊರಿಗೆ ಹೋಗಿದ್ದಾನೆ ಅಂದಾಗ ಕಸ್ತೂರಿ ಹನಿಮೂನ್ಗೆ ಅಂತ ಹೇಳಿದಾಗ ಹ್ಞೂ ಸರ್ ಹನಿಮೂನ್ಗೆ ಅಂತ ಹೇಳ್ತಾರೆ. ಆಗ ಫೈನಾನ್ಸರ್, ಅದೆಲ್ಲ ಗೊತ್ತಿಲ್ಲ ನನಗೆ, ಇನ್ನು 3 ದಿನದಲ್ಲಿ ಎಲ್ಲರೂ ಕರ್ಕೊಬಂದು ಸೈನ್ ಹಾಕ್ಸ್ಬೇಕು, ಇಲ್ಲ ಅಂದರೆ ಬಡ್ಡಿ ದುಡ್ಡು ಎಲ್ಲನೂ ತಂದು ಕಟ್ಟಬೇಕು ಅಂತ ಹೇಳ್ತಾರೆ.